Kotekar ವ್ಯವಸಾಯ ಸೇವಾ ಸಹಕಾರ ಸಂಘದ ಕೆಸಿ ರೋಡು ಶಾಖೆಯಲ್ಲಿ ಚಿನ್ನಾಭರಣ ಮತ್ತು ನಗದು ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿ ತಮಿಳುನಾಡಿನಿಂದ ಬಂಧಿಸಿ ಮಂಗಳೂರಿಗೆ ಕರೆತಂದಿದ್ದ ಆರೋಪಿಗಳ ಪೈಕಿ ಓರ್ವನಾದ ಕಣ್ಣನ್ ಮಣಿ ಎಂಬಾತ ಸ್ಥಳ ಮಹಜರು ವೇಳೆ ತಪ್ಪಿಸಿಕೊಳ್ಳಲು ಯತ್ನಿಸಿದ ಹಿನ್ನೆಲೆಯಲ್ಲಿ ಆತನ ಕಾಲಿಗೆ ಪೊಲೀಸರು ಗುಂಡು ಹಾರಿಸಿದ್ದಾರೆ. ಮಂಗಳವಾರ ಸಂಜೆ 4:20ರ ವೇಳೆಗೆ ಉಳ್ಳಾಲ ಠಾಣಾ ವ್ಯಾಪ್ತಿಯ ಕೆಸಿ ರೋಡ್ ಬಳಿಯ ಅಲಂಕಾರಗುಡ್ಡೆ ಎಂಬಲ್ಲಿಗೆ ಸ್ಥಳ ಮಹಜರು ನಡೆಸುವುದಕ್ಕಾಗಿ ಕರೆದುಕೊಂಡು ಹೋಗಲಾಗಿತ್ತು. ಈ ವೇಳೆ ಆತ ಪೊಲೀಸ್ ಜೀಪಿನಿಂದ ಇಳಿಯುತ್ತಿದ್ದಾಗ ಪೊಲೀಸರಿಗೆ ಹಲ್ಲೆಗೈದು ಪರಾರಿಯಾಗಲು ಯತ್ನಿಸಿದ್ದ. ಸ್ಥಳದಲ್ಲಿದ್ದ ಬಾಟಲಿ ಚೂರಿನಿಂದ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ್ದು, ಸ್ಥಳದಲ್ಲಿದ್ದ ಸಿಸಿಬಿ ಇನ್ಸ್ಪೆಕ್ಟರ್ ಆತನ ಕಾಲಿಗೆ ಗುಂಡು ಹಾರಿಸಿದ್ದಾರೆ. ಘಟನೆಯಲ್ಲಿ ಉಳ್ಳಾಲ ಠಾಣೆಯ inspector Balakrishna, constable Nitin, CCB ಘಟಕದ ಪೊಲೀಸ್ ಕಾನ್ಸ್ಟೇಬಲ್ ಅಂಜನಪ್ಪ ಅವರಿಗೆ ಗಾಯವಾಗಿದೆ. ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿ ಪ್ರಮುಖ ಆರೋಪಿ ಮುರುಂಗಡಿ ಥೇವರ್, ಯೋಶುವಾ ರಾಜೇಂದ್ರನ್ ಮತ್ತು ಕಣ್ಣನ್ ಮಣಿ ಅವರನ್ನು ತಮಿಳುನಾಡಿನ ತಿರುನಲ್ವೇಲಿ ಜಿಲ್ಲೆಯಲ್ಲಿ ಸೋಮವಾರ ಬಂಧಿಸಲಾಗಿತ್ತು. ಶೂಟೌಟ್ ಪ್ರಕರಣದ ಬಗ್ಗೆ ಬ್ಯಾಂಕ್ ಅಧ್ಯಕ್ಷರಾದ ಕೃಷ್ಣಶೆಟ್ಟಿ ಕೆಳಗಿನ ಕೋಟೆಕಾರು ಗುತ್ತು ಅವರನ್ನು ನಮ್ಮ ಪ್ರತಿನಿಧಿ ಸಂಪರ್ಕಿಸಿದಾಗ ಅವರು ಹೇಳಿದ್ದು ಹೀಗೆ.
ಸರ್, ನಿನ್ನೆಯ ಮಹಜರು ಪ್ರಕರಣದ ಬಗ್ಗೆ ನೀವು ಕಂಡಂಥ ವಿಚಾರಗಳೇನಾದರೂ ಇದೆಯಾ? ಹೇಗಿತ್ತು ಅದು ಅಂತ?
ಅಲ್ಲ, ನನಗೆ ನಿನ್ನೆ ಅಲ್ಲಿ ಸೂಟೌಟ್ ಆಯ್ತಂತ ಮಾಹಿತಿ ಬಂತು ನನಗೆ ಕೂಡಲೇ. ನಾನು ಬ್ಯಾಂಕಲ್ಲಿದ್ದೆ. ನಾನು ಮತ್ತು ನಮ್ಮ CO Harshvardhan ಸೀದಾ ಅಲ್ಲಿಗೆ ಹೋಗಿದ್ದೇವೆ.
ಎಲ್ಲಿ ಜಾಗ ಎಲ್ಲಿ?
ಅದು ಮಕ್ಯಾರ್ ಅಂತೇಳಿ.
ಮಕ್ಕಿಯ, ನಿಮ್ಮ ಕೆಸಿ ರೋಡ್ ಬ್ರಾಂಚ್ ಹತ್ರನಾ?
ಮಕ್ಯಾರ್ ಕೇಸೋಡು ಬ್ರಾಂಚ್ ಆಯಿತು, 1 ಕಿಲೋಮೀಟ್ರ್ ಉಂಟು ಕೇಸೋಡು ಬ್ರಾಂಚಿಗೆ. ಕೂಡಲೇ ನಾವು ಹೋಗುವಾಗ ಅಲ್ಲಿ ಡಿಪಾರ್ಟ್ಮೆಂಟ್ನವರು ಒಂದು 10-25 ಜನ ಇದ್ದರು.
ಅಲ್ಲ, ಅವ್ರಿಗೆ ಪೊಲೀಸರು ಬರೋ ಸೂಚನೆ ನಿಮಗೆ ಕೊಡಲಿಲ್ವಾ?
ನಮಗೆ ಏನು ಸೂಚನೆ ಏನು ಕೊಡಲಿಲ್ಲ ಅವರಿಗೆ. ನಾವು ಇಲ್ಲ, ಏನು ಕರೀಲಿಲ್ಲ ಏನು ಅವರು.
ಅಲ್ಲ, ನಿಮ್ಮನ್ನು ACP ಕಚೇರಿ ಕರೆದಿದ್ರಲ್ಲ.
ನಾವು ಹೋದ ನಂತರ ನಮಗೆ ಗೊತ್ತಾದ ಇಲ್ಲಿ ಶೂಟೌಟು ಆಗಿದೆ ಅಂತ ಕರೆಕ್ಟಾಗಿ. ನೋಡುವಾಗ ಒಂದು 5, 6, 15, 10 ಗಾಡಿ ಇತ್ತು.
ಹ್ಞೂ
ಮತ್ತು ಒಂದು 25 ಜನ ಡಿಪಾರ್ಟ್ಮೆಂಟ್ನವರು ಇದ್ದರು.
ಹ್ಞೂ
ಮತ್ತು 2-3 ಜನರ ಶರ್ಟಲ್ಲಿ ರಕ್ತ ಇತ್ತು.
ಹ್ಞೂ
ಮತ್ತು ನಾನು ವಿಷಯ ಕೇಳಿದೆ. ಮತ್ತು ವಿಷಯಗಳು ಈಗ ಶೂಟೌಟ್ ಆಯಿತು, ಅವನು ಬಾಟ್ಲಿಯಲ್ಲಿ ಹೊಡೆದ, ಆ ಥರ ಆಯಿತು. ಅವರನ್ನು ಅದು ಗೊತ್ತಿಲ್ಲ, ಬಾಟ್ಲಿಯಲ್ಲಿ ಹೊಡೆದ ಅಂತ ವಿಷಯ ಅಷ್ಟೇ ನಮಗೆ.
ಬಾಟ್ಲಿ ಅವನ ಕೈಯಲ್ಲಿ ಯಾರಿಗೆ?
ಡಿಪಾರ್ಟ್ಮೆಂಟ್ನವರಿಗೆ, ಅವನು
ಅಂದರೆ ಇಲ್ಲಿಯ ಇನ್ಸ್ಪೆಕ್ಟ್ರಿಗ?
ಇನ್ಸ್ಪೆಕ್ಟ್ರಿಗೆ ಹೊಡೆದರು. ಇನ್ಸ್ಪೆಕ್ಟ್ರು ಇಲ್ಲಿ ಕಣಚೂರಲ್ಲಿ ಅಡ್ಮಿಟ್ ಆಗಿದ್ದಾರೆ, ಬಾಲಕೃಷ್ಣ ಅವರು.
ಬಾಲಕೃಷ್ಣ.
ಇವತ್ತು ಬರ್ಬೋದು ಅವರು ಡಿಸ್ಚಾರ್ಜ್ ಆಗಿ.
ಓಕೆ, ಆ ಟೈಮಲ್ಲಿ ಫೈರಿಂಗ್ ಮಾಡಿದ್ದಾರೆ.
ಆ ಟೈಮಲ್ಲಿ ಇವರು ಫೈರಿಂಗ್ ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ ಅಲ್ಲಿ.
ಹ್ಞೂ
ನಾವೇನು ನೋಡಲಿಲ್ಲ ಅಷ್ಟೇ.
ಹ್ಞೂ ಹ್ಞೂ ಈಗ ಪೊಲೀಸರು ಮತ್ತೆ ನಿಮ್ಮನ್ನು ಕರೆದಿದ್ದಾರಾ? ಎಂಕ್ವೈರಿ ಏನಾದರೂ ಇದೆಯಾ?
ಈಗ ನಮ್ಮ ಇನ್ಸ್ಪೆಕ್ಟ್ರಿಗೆ ನನ್ನನ್ನು ಕರೆದರು, ಬಂದು ಹೋಗಿ ಮಹಜರಿಗೆ ಸೈನ್ ಹಾಕ್ಲಿಕ್ಕೆ ಉಂಟು ಅಂತ.
ಓಕೆ ಓಕೆ ಮತ್ತು ಮೀಡಿಯಾಗಳಲ್ಲೆಲ್ಲ ಪ್ರತಿಷ್ಠಿತ ವ್ಯಕ್ತಿ ಶಾಮೀಲು ಶಾಮೀಲು, ಏನಾದರೂ ಸಂಶಯ ಇದೆಯಾ?
ಸರ್, ನನಗೆ ಅಂಥದ್ದು ಏನು ಸಂಶಯ ಇಲ್ಲ ಯಾರ ಮೇಲೂ. ಈ ಊರಲ್ಲಿ ಅಷ್ಟೊಂದು ನನಗೆ ಸಂಶಯ ಯಾರದೂ ಇಲ್ಲ ನನಗೆ.
ಸಂಶಯ ಇಲ್ಲ ಅಂದರೆ ದರೋಡೆಕೋರದ್ದೇ
ನನಗೆ ಸಂಶಯ ಇಲ್ಲ. ಆದರೆ ಸಂಶಯ ಇಲ್ಲ, ಆದರೆ ಇರಬಹುದು ಅಂತ ಒಂದು ಡೌಟ್ ಉಂಟು ಅಷ್ಟೇ.
ಅಂಥವ್ರು ಪತ್ತೆ ಆಗಬೇಕು.
ಪತ್ತೆ 100% ಊರಿನವ್ರು ಯಾರಾದ್ರು ಇದ್ದರೆ ಪತ್ತೆ ಆಗಲೇಬೇಕು ಅದು.
ಅಂದರೆ ಯಾರ್ಯಾರ ಕಿವಿಗೆ ಈಗ ಹೂ ಬರ್ತಾ ಉಂಟು.
ಹೌದು.
ಸ್ಪಷ್ಟವಾಗಿ ಯಾರು ಅಂತ ನಿಮ್ಮ ಅಧ್ಯಕ್ಷರದ್ದು ಕೂಡ ಆಶಯ.
ಗೊತ್ತಾಗಬೇಕಂತ ಅಷ್ಟೇ. ಅಷ್ಟೇ. ಅದೇ ಊರಿನವರು ಯಾರು ಇದ್ದಾರೆ ಅಂತ ಅದೊಂದು ನಮಗೆ ಕರೆಕ್ಟಾಗಿ ಮಾಹಿತಿ ಸಿಗಬೇಕಷ್ಟೇ.